Hello friends, welcome back to the channel. ಹೆಂಗದ್ರಿ ಎಲ್ಲರೂ? ನೋಡ್ರಿ, ನಾವೆಲ್ಲರೂ ಆರಾಮದೇವಿ, ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀವಿ. ರೆಡಿ ಆಗ್ಯಾವ ನೋಡ್ರಿ. ಇವತ್ತು ಸಂಡೇ, ಸೊ ಗಣೇಶ ಚತುರ್ಥಿಯ ನೆಕ್ಸ್ಟ್ ಡೇ ಇವತ್ತು. ರೆಡಿ ಆಗ್ಯಾವಿ, ಮಾರ್ಕೆಟಿಗೆ ಹೊಂಟೇವಿ, ಮತ್ತು ಇನ್ನೊಂದು ಕಡೆ ಹೋಗಬೇಕು. ಬರ್ರಿ, ಹೋಗಿ ಬರೋಣಂತ.
ಅಲ್ಲೇ ಮಾರ್ಕೆಟ್ನ್ಯಾಗ
ಪೂಜಾ ಇವತ್ತು ಸಂಡೇ ರಜಾ ಆಕಿಗೆ, ಆಕಿನೂ ಕೂಡ ರೆಡಿ ಆಗ್ಯಾಳ.
ಒಂದೆರಡು ಇವನ್ ತಕೊಂಬರ್ರಿ
ಅವ್ವ
ಮಾರ್ಕೆಟ್ನ್ಯಾಗ.
ಅವ್ವ ಗಣಪನ ಮುಂದೆ ದೀಪ ಕಾಯ್ಬೇಕಲ್ರಿ, ಅವ್ರು ಬರೋದಲ್ಲ ನಮ್ಮ ಜೊತೆ, ಅವ್ರ ಮನ್ಯಾಗ ಇರ್ತಾರ. ಉಷಾ ಏನೈತಿ ಉಣ್ಕಲಿಗೆ ಹೋಗಾಳ ಇವತ್ತು. ಅವ್ರ ಅಪ್ಪಾಜಿಗೆ ಸ್ವಲ್ಪ ಆರಾಮಿಲ್ಲ, ಮತ್ತು ಅವ್ರ ಮನೆಗೂ ಗಣೇಶನ ಇಡ್ತಾರ, ಹೋಗಿ ಬರ್ತಾ ಅಂತ. ಮತ್ತು ನಾಳೆಯಿಂದ ಸ್ಕೂಲೆಲ್ಲ ಆಗೋದಿಲ್ಲ. ಸೊ ಹಿಂಗಾಗಿ ತನೂ ಇಲ್ಲ, ತನು ಇಲ್ದಕ್ಕೆ ಏನು ಏನು ಇಲ್ದಂಗೆ ಅನ್ಸಾಕತೈತಿ. ಇಲ್ಲಂದ್ರೆ ನನ್ಕಿ ಮುಂಚೆ ರೆಡಿಯಾಗಿ ನಿಂದಿರ್ತಿದ್ಲಕ್ಕಿ. ಅವ್ರ ಮಮ್ಮಿ ಜೊತೆ ಹೋಗಾಳಾಕಿ.
ಕಾಲ್ ನೋವಾಗಿಲ್ಲ ಹಿಂದೆ ಕುಣುದು.
ಸೊ ಈಗ ಹೋಗಿ ಬರೋಣ ಬರ್ರಿ ಸ್ನೇಹಿತರೆ. ಇದು ಗಣೇಶ ಬಂದ ಮಾರನೇ ದಿನ ನೋಡ್ರಿ, ನೆಕ್ಸ್ಟ್ ಡೇನ. ಸೊ ಹಬ್ಬ ಇನ್ನೂ ನಡೀತಾನೆ ಇತ್ತು, ಆವಾಗ ನನ್ನ ಫೋನ್ ಕೈ ಕೊಟ್ಟಿತ್ತು. ಸ್ವಲ್ಪ ಅಂದ್ರೆ 5 ದಿವ್ಸದ ಗಣೇಶ ಆದ ನಂತರ ಕೈ ಕೊಡ್ತು. ಸೊ ಇದನ್ನು ಎಡಿಟ್ ಮಾಡೋಕ್ಕೂ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಹೆಂಗೆ ಸ್ವಲ್ಪ ಸ್ವಲ್ಪ ನನ್ನ ಫೋನ್ ಯಾವಾಗ ಯಾವನ್ ಆಗ್ತೈತಿ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ವಾಯ್ಸ್ ಕೊಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೈತಿ. ಅದಕ್ಕೋಸ್ಕರ ನಿಮ್ಗೆ ಲೇಟಾಗೇ ಬರಾಕತ್ತಾವ ವಿಡಿಯೋನ. ಆದ್ರೆ ಸಪೋರ್ಟ್ ಮಾಡಿರಿ, ಎಂಡವ್ರಿಗೆ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ನಾವು ಎಲ್ಲಿಗೆ ಹೊಂಟೀವಪ್ಪ, ನೀವು ನೋಡಿದ್ರಿ ಮುರುಘಾ ಮಠ ದಾಟಿ ಬಂದ್ವಿ ನಾವೀಗ. ನಮ್ಮ ಧಾರವಾಡದ ಮುರುಘಾ ಮಠ ಬಹಳ ಪ್ರಸಿದ್ಧವಾದ ಮಠ, ಸುಂದರವಾದ ಮಠ. ಅದನ್ನು ದಾಟಿ ನಾವೀಗ ನಮ್ಮ ಅತ್ತೆಯವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಸಣ್ಣ ಅತ್ತೆ, ನಮ್ಮ ತಂದೆಯವರ ತಂಗಿ, ಅವ್ರ ಮನೆಗೆ ನಾವೀಗ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಅಕ್ಕಮ್ಮ ಬಂದಿದ್ಲು. ಗಣೇಶ ನಿನ್ನೆ ತರೋ ದಿವಸ ಇತ್ತಲ್ಲ, ಸೊ ಗಣೇಶ ಚತುರ್ಥಿ ಸ್ಯಾಟರ್ಡೇ ಸಂಡೇ ಬಂದಿದ್ದರಿಂದ ಆಕಿ ಮಕ್ಕಳ ಜೊತೆಗೆ ತವ್ರ ಮನೆಗೆ ಬಂದಿದ್ಲು. ಇವತ್ತು ಸಂಡೇ, ನೆಕ್ಸ್ಟ್ ಡೇ ಆಕಿ ಹೋಗೋಕಿದ್ಲು, ಬೆಳಗಾವ್ದಾಗಿರ್ತಾಳ, ನಿಮ್ಗೆ ಗೊತ್ತನ ಐತಿ. ಆದರೆ ಇವತ್ತು ಆಕಿ ಮಗಳ ಸಮೃದ್ಧಿಯ ಬರ್ತ್ಡೇ, ಅದಕ್ಕೋಸ್ಕರ ಅತ್ತಿ ಇಲ್ಲ, ಎಲ್ಲರನ್ನೂ ಕರೆಸಿ ಇಲ್ಲೇ ಕೇಕ್ ಕಟ್ ಮಾಡಿಸ್ತೀನಿ ನಾನು, ನೀವು ಬೇಕಾದ್ರೆ ನಿಮ್ಮ ಊರಿಗೆ ಹೋಗಿ ಇನ್ನೊಂದು ಕೇಕ್ ಕಟ್ ಮಾಡಿಸ್ರಿ, ಆದರೆ ಈಗ ಬಂದಿರಿ ಹೆಂಗೋ ಇರ್ರಿ, ಇವತ್ತು ಮಧ್ಯಾಹ್ನ ನಾನು ಎಲ್ಲರೂ ಬರಲಿ, ಮತ್ತು ಕೇಕ್ ತರಿಸ್ತೀನಿ ಇಲ್ಲೇ, ಮೊಮ್ಮಗಳ ಬರ್ತ್ಡೇ ಮಾಡ್ತೀನಿ, ನಂತರ ಹೋಗು ಅಂದ್ರಂತ. ಸೊ ಮತ್ತು ತಾಯಿ ಹೇಳಿದ ಮೇಲೆ ಹೆಂಗೆ ಬಿಡಾಕಕ್ಕೈತೆ ಹೇಳ್ರಿ, ಹಿಂಗಾಗಿ ಆಕಿನೂ ಉಳ್ಕೊಂಡಾಳ. ಮತ್ತು ನಮಗೆಲ್ಲರಿಗೂ ನಿನ್ನೆ ದಿವ್ಸನ ಕಾಲ್ ಮಾಡಿದ್ಲು, ಮಾರ್ನಿಂಗ್, ಇವತ್ತು ಮಾರ್ನಿಂಗನ ಕಾಲ್ ಮಾಡಿದ್ಲು, ಬಂದುಬಿಡ್ರಿ ಅಕ್ಕ, ಹಿಂಗೆ ಹಿಂಗೆ ಮತ್ತು ಹಿಂಗೆ ಅನ್ನಕತ್ತಾಳವ್ವ, ನಾ ಎಲ್ಲರಿಗೆ ಬೆಳಗಾವ್ ಕರೆಸ್ಬೇಕಂತ ಮಾಡಿದ್ದೆ, ಮತ್ತು ಬೆಳಗಾವ್ <laughs> ದೂರನ ಆಕೈತಿ, ಇಲ್ಲೇ ಮಾಡಾಕತ್ತೀವಿ, ಇಲ್ಲೇ ಬಂದುಬಿಡ್ರಿ ಅಂತ. ಅದು ಖರೇನ, ಎಲ್ಲರಿಗೆ ಬೆಳಗಾವ್ಗೆ ಹೋಗೋಕೆ ಆಗಂಗಿಲ್ಲ. ಸೊ ಇಲ್ಲೇ ಚಲೋ ಆಯಿತು, ನಾವು ಅತ್ತಿ ಮನೆ ಗಣೇಶನ ನೋಡ್ದಂಗೆ ಆಯಿತು, ಹಾಗೆ ಸಮೃದ್ಧಿಯ ಬರ್ತ್ಡೇ ಕೂಡ ಮಾಡ್ದಂಗೆ ಆಯಿತು, ಮತ್ತೊಂದು ಸರಿ ಎಲ್ಲರೂ ಭೇಟಿ ಆದಂಗೆ ಆಯ್ತು ಅಂತ ನಾವು ಬಂದ್ವಿ ನೋಡ್ರಿ. ತಂಗಿ ಡ್ಯೂಟಿ ಇತ್ತು, ಸೊ ಆಕಿ ಡ್ಯೂಟಿಗೆ ಹೋಗಿದ್ಲು. ಹಿಂಗಾಗಿ ಮಾಮ ಬಂದಿದ್ದರು, ಬಟ್ ನಾವು ಬರೋದು ಲೇಟ್ ಆಯ್ತು, ಅವ್ರದ್ದು ಡ್ಯೂಟಿ ಟೈಮ್ ಆಗಿದ್ದರಿಂದ ಅವರು ಹೋಗಿಬಿಟ್ರು.
ಅಂದ್ರೆ 1:30ಗೆ ಡ್ಯೂಟಿ ಇತ್ತು ಅವ್ರದ್ದು. ಸೊ ನಾವು ಬರೋದ್ರೊಳಗೆ ಅಂದ್ರೆ ಅವ್ರು ಹೋಗ್ಬಿಟ್ಟಿದ್ರು, ಇಲ್ಲ ತೊಗೊಂಡಂಗೆ ಟೈಮ್ ಆಗ್ತೈತಿ, ನೀವು ಆರಾಮ್ಸಿ ಮಾಡಿರಿ ಅಂತ. ಮತ್ತು ಮಾಮ ಗಣೇಶ ಚತುರ್ಥಿಗೆ ಮಕ್ಳು ಕರ್ಕೊಂಡು ಬಂದಿದ್ರೆ ನಿಮಗೆ ಹೇಳೇ ಬಿಟ್ಟಿದ್ದೆ ನಾನು, ನರ್ಗುಂದಿಂತ್ರ 2 ದಿವ್ಸ ರಜಾ ಐತಿ, ಹಬ್ಬ ಮಾಡ್ಕೊಂಡು ಬರೋಣ ಬರ್ರಿ ಅಂತ. ಯಾಕಂದ್ರೆ ಅವ್ರ ಮನೆಯೊಳಗೆ ಗಣೇಶ ಇಲ್ಲ, ಇಲ್ಲೆಲ್ಲ ಮನೆಗೂ ಗಣೇಶ ಇರ್ತಾವಲ್ಲ. ಸೊ ನಮ್ಮ ಅಭಿಗಂತೂ ತುಂಬಾ ಇಷ್ಟ ಪಟಾಕಿ ಹೊಡೆಯೋದು, ಮತ್ತು ಈ ಥರ ಗಣೇಶನ ತರಕ್ಕೆ ಹೋಗೋದು, ಮತ್ತು ಡಾನ್ಸ್ ಮಾಡೋದು, ಮ್ಯೂಸಿಕ್ ಅವ್ನಿಗೆ ಭಾಳ ಇಷ್ಟ. ಅದಕ್ಕೋಸ್ಕರ ಕರ್ಕೊಂಬಂದಿದ್ರು ಮಾಮ. ನಿಮ್ಗೆ ಲಾಸ್ಟ್ ಬ್ಲಾಗ್ ಒಳಗೆ ತೋರಿಸಿದ್ದೆ ನಾನು, ಹೇಳಿದ್ದೆ ನಮ್ಮ ಮನೆಗೂ ಬಂದಿದ್ದರು. ಈಗೇನೈತಿ ಈ ಮನೆಗೆ ಬಂದಾರ ನೋಡ್ರಿ. ಮತ್ತು ನರ್ಗುಂದಿಂದ ನೋಡ್ರಿ ಭೂಮಿಕಾ ಬಂದಾಳ, ಮತ್ತು ಭಾರತಿ ಚಿಕ್ಕಮ್ಮ ಬಂದಾಳು. ಭೂಮಿಕಾ BMS ಮಾಡಾಕತ್ತಾಳ, ಡಾಕ್ಟ್ರ್ ಕೋರ್ಸು. ಸೊ ಬೆಂಗಳೂರಲ್ಲೇ ಇರ್ತಾಳೆ. ಮತ್ತು ಡಾಕ್ಟ್ರ್ ಕೋರ್ಸ್ ಅಂದ್ರೆ ಗೊತ್ತಲ್ಲ, ಸ್ಟಡಿ ಜಾಸ್ತಿ ಇರ್ತೈತಿ, ರಜೆ ಕಡಿಮೆ ಇರ್ತಾವೆ. ಹೀಗಾಗಿ ನಮಗೆ ಸಿಗೋದು ಅಪರೂಪ ಆಗಿಬಿಟ್ಟಾಳ ಆಕಿ. ಭಾಳ ಖುಷಿ ಆಯ್ತು ಆಕಿನ ಭೇಟಿಯಾಗಿ. ರಜೆ ಇತ್ತಂತ ಒಂದು ತಿಂಗಳ, ಹೀಗಾಗಿ ಊರಿಗೆ ಬಂದಿದ್ಲು. ಮತ್ತು ಇಲ್ಲಿ ಕೂಡ ಎಲ್ಲರನ್ನೂ ಭೇಟಿ ಆದ್ರಾಯ್ತಂತ ಮತ್ತು ಅವ್ರ ಮಮ್ಮಿ ಜೊತೆ ಬಂದ್ಲು. ಇವತ್ತು ವೈಷ್ಣವಿ ಬಂದಿಲ್ಲ, ಆಕಿ ಮನೆಯಲ್ಲಿದ್ದಾಳೆ. ಒಲ್ಲೆವ ನೀವು ಹೋಗಿ ಬರೋಗ್ರಿ ಅಂತೇಳಿ. ಸೊ ಹೀಗಾಗಿ ನಮ್ಮ ಅನು ಜಸ್ಟ್ ಈಗ ಎದ್ಲ ನೋಡ್ರಿ, ಮಲಗಿದ್ಲಕ್ಕಿ ಪಾಪ ಅನನ್ಯ. ಆಕಿಗೆ ಈಗ ಎಬ್ಸಿದ್ವಿ ನಾವು, ಇನ್ನೇನು ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತೈತೆ ಅಂತ ಹೇಳಿ. ಹೀಗಾಗಿ ನೋಡ್ರಿ ಎಲ್ಲ ಹುಡುಗರ್ನು ಕರೆಸಿದ್ವಿ. ಇವರೆಲ್ಲ ಪಟಾಕಿ ಒಳಗೆ ಬ್ಯುಸಿ ಇದಾರೆ ರೀ ಹುಡುಗರು. ಅದ್ರಾಗ ಮೇನ್ ಅಂದರೆ ಗಂಡು ಹುಡುಗರು ಕೇಳ್ತೀರಾ, ಹಬ್ಬ ಈಗ ಗಣೇಶ ಹಬ್ಬ, ದೀಪಾವಳಿ ಹಬ್ಬ, ಅಂಗಳದಾಗ ಇರ್ತಾರೆ ಅಂತ ಹೇಳ್ಬೇಕು. ಅವ್ರನ್ನ ಕಾಯೋದ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಮಕ್ಳು ಗೊತ್ತಾಗಂಗಿಲ್ಲ, ಹುಡುಗಾಟಿಕೆ ಮಾಡ್ಕೊಂತ ಏನಾರ ಮಾಡ್ಕೊಂಡು ಗಿಟ್ಕೊಂಡಾರ ಅನ್ನೋದು ಒಂದು ಭಯಾನ ಇರ್ತೈತಿ. ಕೊಡಿಸ್ಲಿಲ್ಲ ಅಂದ್ರೆ ಜಗಳ ಮಾಡ್ತಾರೆ ಪಟಾಕಿಗೆ. ಸೊ ನನ್ನ ಮಗಂದು ಜಗಳ ಒಂದೇ ಸವನೆ ಸ್ಟಾರ್ಟ್ ಆಗ್ಯದ ಈಗ, ನನಗೆ ಪಟಾಕಿ ಬೇಕು, ಪಟಾಕಿ ಬೇಕು, ಕೊಡಿಸ್ಬೇಕು ಅಂತ ಹೇಳಿ. ಇವತ್ತು ಎಷ್ಟೊತ್ತಿದ್ರು ಕೊಡಿಸ್ಬೇಕಂತ ಹೇಳಿ ನಾ ಮನೆಯಿಂದ ಆರ್ಡ್ರ್ ಮಾಡೇ ಕರ್ಕೊಂಡು ಬಂದಾನ ಅಂತ ಹೇಳ್ಬೋದು ನಮಗೆ. ನೋಡೋಣಂತ ಸ್ನೇಹಿತರೆ. ಈಗಂತೂ ನೋಡ್ರಿ ಗಣೇಶ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಇಟ್ಟಾರ ಅಂತ ಹೇಳಿ ಅತ್ತಿ ಮನೆಯೊಳಗೆ. ಮತ್ತು ಬಿಡಕ್ಕೆ ಬರಂಗಿಲ್ಲಲ್ರಿ ಮನೆಯೊಳಗೆ ಏನಾದರೂ ಒಂದು ಕೆಲವೊಂದು ಹಬ್ಬಗಳನ್ನ ಬಿಡಕ್ಕೆ ಬರಂಗಿಲ್ಲ. ಆಕಿ ಮತ್ತು ಮೊಮ್ಮಕ್ಕಳನ್ನೆಲ್ಲ ಕರೆಸಿ, ಅಂದ್ರೆ ದೊಡ್ಡ ಮಗನ ಮಗ ಮತ್ತು ಈಗ ಮನೆ ತೀರ್ಕೊಂಡವ್ರ ಮಗ ಎಲ್ಲ ಅವ್ರನ್ನೆಲ್ಲ ಕರೆಸಿ ಗಣೇಶನ ತರಿಸಿ ಗಣೇಶನ ಕೂರ್ಸ್ಯಾಳ ಅತ್ತಿ. ಮತ್ತು ಸಣ್ಣವನು ಇದಾನಲ್ಲ ಅಡುಗೆ ಭಟ್ಟ, ಅವನು ಎಲ್ಲರೂ ಸೇರಿ ಮಾಡ್ಯಾರ ಅಂತ ಹೇಳ್ಬೋದು. ನೋಡ್ರಿ ಎಲ್ಲರೂ ಬಂದೇವಿ, ಖುಷಿ ಆಯ್ತು ನಮ್ಮ ಸಮೂನ್ ಬರ್ತ್ಡೇಗೆ. ಆಕಿ ಹೇಳ್ದಂಗೆ ನಮಗೆ ಬೆಳಗಾವ್ಗಂತೂ ಹೋಗಕ್ಕೆ ಅಕ್ಕಿರಂಗಿಲ್ಲ, ಅಕ್ಕಿದ್ದಿಲ್ಲ ಬಿಡ್ರಿ ನಿಜವಾಗ್ಲೂ. ಪಾಪ ಕರಿತನ ಇದ್ದಾಳೆ, ಓಪ್ನಿಂಗಿಗೆ ಹೋಗಿ ಬಂದವ್ರು ಹೊಳ್ಳಿ ಹೋಗಕ್ಕೆ ಆಗವಲ್ತಾಗೈತಿ, ಒಂದು ದಿವ್ಸ ಹೋಗ್ಬೇಕಾಗೈತಿ ಅಂತ ಹೇಳ್ತೀನಿ ನಾನು. ಖರೆ ಬರ್ತೀನಿ ಬರ್ತೀನಿ ಅಂಥೇಳಿ ನೀ ಬರೀ ಹೇಳೋದು ಅಕ್ಕ ಬರಂಗಿಲ್ಲ ಅಂತಾಳೆ, ಒಂದಿನ ಹೋಗ್ಬೇಕಾಗೈತಿ. ಬರ್ರಿ ನಮ್ಮ ಸಮೃದ್ಧಿಯ ಬರ್ತ್ಡೇ ಸಿಂಪಲ್ಲಾಗಿ ಸ್ವೀಟಾಗಿ ಸೆಲೆಬ್ರೇಷನ್ ಮಾಡೋಣಂತ. ನೀವು ಕೂಡ ಎಲ್ಲರೂ ಆಕಿಗೆ ವಿಶ್ ಮಾಡಿರಿ. ಲೇಟ್ ವಿಶಸ್ ಬಟ್ ಪರವಾಗಿಲ್ಲ, ಏನು ಮಾಡೋಕೆ ಬರಂಗಿಲ್ಲ. ಬಟ್ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಆಕಿಗೆ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಕೇಕ್ ಕಟ್ ಮಾಡೋಣ ಈಗ.
ಕೇಕ್ ಎಲ್ಲಿದೆ?
ತಡಿ ಫಸ್ಟ್.
ಬೆಳಗಾವ್ದ ಎಲ್ಲಿದೆ ಕೇಕ್?
ಇಲ್ಲೇ ಧಾರವಾಡದ.
ಏನು ಬಿಡ ನೀನು, ನಮ್ಮ ಕೇಕ್ ನಮ್ಗ ತಿನ್ನಿಸಿ ಹೋಗ್ಬಿಡಕ್ ನೀ.
ಆಂಟಿ ಕೈ ಹತ್ತದೊಮ್ಮೆ.
Happy
Birthday to you, happy birthday to you, happy birthday dear Samruddhi, happy birthday to you.
May God bless you. Birthday to you. ತಿನ್ಸ್ ಮಮ್ಮಿಗೆ ತಿನ್ಸ.
ಆಕಿಗೆ ಹಾಕ್ರಿ ಫಸ್ಟ್.
ಪತ್ರಿಕೆಗೆ ಬಿಟ್ಟರೆ ಸಾಕೈತಿ.
ಏ, ಫೋಟೋ ತೆಗೀರಿ.
ಅಯ್ಯೋ, 40 ಟಿವಿ ಕಾಣ. ಮ್ಯಾಗ ಮೂರುಗ ತಳಗ ಒಂದು. ತಳಗಿಂದ.
ಏ, ಈಗ ತಿನ್ನಿಸ, ಫೋಟೋ ತೆಗಿತೇವಿ ಇಲ್ಲಿ. ಸಾಕ್ಷಿ ಬೇಕಲ್ಲ ನೀ ತಿನ್ಸಿದ್ದಕ್ಕೆ. ಏಯ್, ಚಂದಾಗ ಹಾಕ.
ಕಟ್ ಮಾಡೋದನ್ನ, ಕಟ್ ಮಾಡೋದನ್ನ.
Happy birthday to you.
ಇತ್ತ ನೋಡ್ರಿ, ಇತ್ತ ನೋಡ್ರಿ.
ಅನು. ಹೇಳ್ಬೇಕ ಅನು.
ಹಾ, ಸಾಕ್ ತಡಿ, ಸಾಕ. ಹಾಕ್ರಿ ಒಳಗಕ್ಕಿಗೆ. ಹಾ. ತಿನ್ನು ತಿನ್ ತಿನ್, ನಿಧಾನ ತಿನ್.
ಟಿವಿ ಹಾಕೊಂಡ್.
ಹಾ, ಹೋತಾ?
ಕರೆನ ಮಿಕ್ಕಿ ಮೌಸ ಕಾಣತ್ತ.
Once again, wishing you many more happy returns of the day.
Thank you ಅನ್ನಂಗಿಲ್ಲ, ಏನಿಲ್ಲ. ಆಣಿ ದಂಟ ಬಂದ ಕೊಡಿ.
Happy birthday.
ಹಾ, ನೋಡ್ರಿ ತಗ ಮಾಮ, ನೋಡ್ರಿ ತಗ.
ಇಷ್ಟ ಇಷ್ಟ ಹಾಕಿ, ಇಷ್ಟ ಹೇಳ್ತಾಳ.
ನೋಡ್ರಿ.
ಮತ್ತೆಲ್ಲಾರು ಹಾಕ್ತಾರ ಈಗ. ಹಾ.
ಏ, ಇತ್ತ ನೋಡ್ರಿ ಇತ್ತಾಗ. ಏ, ನೋಡ್ರಿ ನೋಡ್ರಿ. ಹಾ, ನೋಡ್ರಿ ಇತ್ತಾಗ.
ಆಕೆ ಎದ್ ನಿಂದಿರ್ಬೇಕಿತ್ತ, ನಾ ಬೆಳಕ.
ಚಿಕ್ಕಮ್ಮ, ನೋಡಿ ಇತ್ತಾಗ.
ಯಪ್ಪ.
ಬಾಯ್ ಮುಚ್ಚಬೇಕ.
ಸ್ವಲ್ಪ ಸ್ವಲ್ಪ ಹಾಕು ಪಾಪ.
ಎಲ್ಲಾರು ನಕಲಿ ಒಂದು.
ಸ್ವಲ್ಪ ಸ್ವಲ್ಪ ಹಾಕು.
ನೀ ನೀ ತಿನ್ಲಿ ಅದನ್ನ.
ನೀನ ತಿನ್ನೋದು, ನೀನ ತಿನ್ನೋದು. ಏ ಬಿಡ, ಸಾಕ.
ಹಂಗ.
ಸಾನು ಹೋಗಲ್ಲ.
ಬಾ ಅಭಿಷೇಕ್ ಮುಂದೆ.
ಬರ್ಲ, ಏನ್ ಡಿಸ್ಕಷನ್?
ಅಲ್ಲ, ಅಲ್ಲಿಲ್ಲ.
ಏನ್ ಡಿಸ್ಕಷನ್ ಜೋರ್ ಐತದು.
ಅನು ಅನು
ಹೌದ್.
ಹೇಗೆ?
ಹಾ, ಆಕಿ ಹಂಗ ಮಾಡ.
ಏ ಸಮು, ಸಮು, ಇಲ್ಲಿ ನೋಡ.
ಕೋಡ್ ಬಂದ.
ಹಾ.
ನಗ್ತಾಳ ಉಂಟ.
ತಿನ್ನಾಕ ಕೊಟ್ರ ತಗೋರು ಮಾರಾಯ. ಏ ತಗೊಳ ಸಮು.
ಏ, ಮ್ಯಾಲಿನ ತೆಗಿದನ.
ಫ್ಲವರ್ ಬೇಡವಾ, ಬರೀ ಕ್ರೀಮ್ ಅದ.
ಅಲ್ಲ, ಕ್ರೀಮ್ ಐತ್ಲ.
ಯಾರಿಗೆ?
ಸಾನುಂಗ.
ಎಲ್ಲಿ ತಗೊಂಬಂದೆ ತಗೋ? ಎಲ್ಲಿ ತಗೊಂಬಂದೆ? ಭೂಮಿ ತಗೋ, ಕಟ್ ಮಾಡು. ಆಕಿ ಹೋಗ್.
ಇನ್ನೊಂದ್ ಸ್ವಲ್ಪ ದಿನ ಹಿಂಗ ಹೋಗೋಣ.
ಮರಣ ಕಾಲನಿ ಇಲ್ಲೇ ಗಣಪತಿ ಕಡೆ.
ಹಲೋ ಹಲೋ, ಮಹಾರಾಷ್ಟ್ರದಿಂದ ಮಾರಾಟದಲ್ಲಿ ಬಂದಿತ್ತು ಅದು.
ಬಂದಿಲ್ರಿ? ಹಾ?
ಅಲ್ಲಿ ಅಕ್ಕರಿಗೆ ಒಂದು ಕೊಡು, ಸುಮಿತ್ರಾಕ, ಸುಮಕ್ಕಗ.
ಅದ ಫೋನ್ ಎಲ್ಲಿ?
ನೀ ತಗೋ ಸಮು, ಇದನ್ನ ತಗೋ ಸಮು. ಹಾ, ನಿನ್ ಲೆಟರ್ ತಗೋ.
ನಂಗೊಂದು ಪೀಸ್ ತಗೊಂಡು ನಿಮ್ಮ ಮೊಯ್ನಿಗೆ ಅನ್ನಾರಿ ಕೊಡುವ.
ತಗೋ ಮೇಲೆ
ನೀನಾರ ಕೊಡು, ಕಟ್ ಮಾಡಿ.
ತೆಗೆದಿಟ್ಬಿಡು.
ನೀ ಕೊಡು, ಕಟ್ ಮಾಡಿ.
ನಿನಗೆ ಸಾಕು ಸಾಕು, ಮುಗೀತು ನಿಂಗೆ. ಸಾಕು. ಭಾಳ ತಿನ್ಬಾರ್ದವನ್ನ, ಗಂಟ್ಲ ಹಾಕ.
ಯಾಕೆ ನೀರು ಕೊಟ್ಬಿಡ? ನೀರಿಲ್ಲ.
ಸಮೂನ್ ಬರ್ಡೇ ಮುಗೀತು. ಇಲ್ಲ, ಇನ್ನೂ ಐತಿ.
ಅವ್ರು
ತಗೊಂಬರ್ರಿ. ಅರ್ಧ ತಾನೆ ಇನ್ನೂ.
ಕೈ ತಗೋ.
Side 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 Chintu side. ಏ ಮೊದಲ್ನಂಗೆ ಭಾಳ ತನ ಇದಾಗುದಿಲ್ಲ ಅವು ಕುಡ್ಕಿ.
ಎಲ್ಲಿ ತಗೊಂಡಿ? ತೋರ್ಸು.
ಇಲ್ಲಿ ತಗೊಮ್ಮ, ಹೊರಗದನು ನೀರು.
ಇನ್ನೊಂದು ಕೈ ತಗೋ, ಸ್ವಚ್ಛ ಕೈ ತಗೋ.
ಅವು ಅವನು ಇವನು ಮುಟ್ಟಿರಿ. ಏ ಸರಿ ರೀ, ಕುಡ್ಕಿ ಹಚ್ಚತ್ರ ಸರಿ ಚಿಂಟಿ. ಅಭಿ ಸರಿಯೋ ಕಾಣೋದಿಲ್ಲಪ್ಪಿ. ಆನು ಎಷ್ಟು ಲಘು ಹಾಕಾವ ನೋಡಿ ಈಗ ಅವು.
ಏನಿಲ್ಲ ಹಚ್ಚಿರಿ.
ಹಾಂ.
ಆಯ್ತು, ಮತ್ತೆ ಏನು?
ಏ ಬರ್ರಿ, ಕೈ ತಕೊಂಬರ್ರಿ ಆತಿಲ್ಲ ಚಿಂಟು.
ಹಾ, ಕುಂದ್ರು.
ನೀನು ಕುಂದ್ರ ಎಲ್ಲರ ಜೊತೆ. ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಗಣೇಶ ಇರೋದ್ರಿಂದ ಸ್ವಲ್ಪ ಇನ್ನೂ ಜನ ಕಡಿಮೆ ಸೇರಿದ್ವಿ ಇವತ್ತು ಬರ್ತಡೇಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಸಿಂಪಲ್ ಆದ ಕೇಕ್ ಕಟ್ಟಿಂಗ್ ಒಂದು ಸೆಲೆಬ್ರೇಷನ್ ಆಯಿತು. ಮತ್ತು ಎಲ್ಲರೂ ಕೂಡ ನಾವು ಅಮೌಂಟನ್ನು ಆಕೆಗೆ ಗಿಫ್ಟ್ ಕೊಟ್ವಿ. ನೀನು ಒಂದು ಡ್ರೆಸ್ ಅಥವಾ ನಿನಗೇನು ಬೇಕು ಅದನ್ನು ನೀನು ತೊಗೊಂಡ್ಬಿಡು ಅಂತ ಹೇಳಿಬಿಟ್ಟು. ಯಾಕಂದರೆ ಗಿಫ್ಟ್ಸ್ ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡಿದ್ಲ, ಗಿಫ್ಟ್ ತರುವ ಅಷ್ಟೂ ಇದಿರಲಿಲ್ಲ. ಸೊ ಎಲ್ಲರೂ ಕ್ಯಾಶನ್ನು ಆಕೆಗೆ ನಾವು ಗಿಫ್ಟನ್ನು ಕೊಟ್ವಿ ಅಂತ ಹೇಳ್ಬೋದು. ಯಾಕಂದರೆ ಕೇಳ್ತೀರಿ ನಂತರ ಮತ್ತು ಸ್ನೇಹಿತರು, ಸಮೃದ್ಧಿಗೆ ಏನು ಗಿಫ್ಟ್ ಕೊಟ್ರಿ ಅಂತ ಹೇಳಿ. ಎಲ್ಲರೂ ಕ್ಯಾಶ್ ಕೊಟ್ಟಿವಿ, ನಿನಗೇನು ಬೇಕು ಅದನ್ನು ತಗೋ, ಇಲ್ಲ ಇನ್ನೊಂದು ಮಸ್ತಾದ ಇನ್ನೊಂದು ಡ್ರೆಸ್ಸ ತೊಗೊಂಡ್ಬಿಡು ಬರ್ತಡೇಗೆ ಅಂತ ಹೇಳಿದ್ವಿ ನೋಡ್ರಿ. ಅದೆಲ್ಲ ಮುಗಿದಾದ ನಂತರ ಮಧ್ಯಾಹ್ನ ಸೆಲೆಬ್ರೇಷನ್ ಇತ್ತಲ್ಲ, ಹೀಗಾಗಿ ಈಗ ಊಟದ ಅರೇಂಜ್ಮೆಂಟು ಕೂಡ ನೋಡ್ರಿ ಸಿಂಪಲ್ಲಾಗಿ ಇವತ್ತು ಶೀರಾ ಮತ್ತು ಮಸ್ತಾದ ವೆಜಿಟೇಬಲ್ ಪಲಾವು ಮತ್ತು ಸೌತೆಕಾಯಿ ರಾಯ್ತ ಮಾಡಿದರು. ಸಖತ್ ಡಿಲಿಷಿಯಸ್ ಆಗಿತ್ತು. ಸ್ವಲ್ಪ ಕ್ಲೈಮೇಟನು ಒಂಥರ ಬಿಸಿಲು ಅಲ್ಲ, ಒಂಥರ ಮಳೆನೂ ಅಲ್ಲ, ಆ ಥರ ಒಂಥರ ಕ್ಲೌಡಿ ಅಂದ್ರೆ ತಂಪು ವಾತಾವರಣ ಇತ್ತು. ಅದರೊಳಗೆ ಆ ಟೈಮಲ್ಲಿ ಬಿಸಿ ಬಿಸಿಯಾದ ಊಟ ಇನ್ನೂ ಟೇಸ್ಟಿಯಾಗಿ ಅನ್ನಿಸ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಅದು ಕೂಡ ಅಡುಗೆ ಭಟ್ರು ಮಾಡಿದರು ಶೀರಾ ಮತ್ತು ಪಲಾವ್ನ. ಅಂದರೆ ನಮ್ಮ ಅತ್ತೆಯವರ ಸಣ್ಣ ಮಗ, ಏನು ಕೇಳ್ತೀರಿ, ಮಸ್ತಾದ ಒಂದು ಹಬ್ಬದ ಊಟ ಅಥವಾ ಒಂದು ಏನೋ ಫಂಕ್ಷನ್ ಊಟ ಉಂಡಂಗಾಯಿತು. ಅಷ್ಟೊಂದು ರುಚಿಯಾಗಿ ಮಾಡ್ತಾರವರು. ಎಸ್ಪೆಷಲಿ ಶೀರಾ ಅಂತೂ ಸಖತ್ತಾಗಿ ಮಾಡ್ತಾರಂತ ಹೇಳ್ಬೋದು. ಸೊ ನೋಡಿರಿ, ಎಲ್ಲ ಮಕ್ಕಳು ನಾವು ಎಲ್ಲರೂ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಇನ್ನೂ ಅವಸರ ಅವಸರವಾಗಿ ಎಲ್ಲರೂ ಊಟ ಮಾಡ್ತಾ ಇದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಕಾರಣ ಭಾರತಿ ಚಿಕ್ಕಮ್ಮ ಆಗಿರ್ಬೋದು, ಭೂಮಿಕಾ ಆಗಿರ್ಬೋದು, ಮತ್ತು ಮಾಮ ಆಗಿರ್ಬೋದು, ಅವರೆಲ್ಲರೂ ನರಗುಂದಕ್ಕೆ ಹೋಗಬೇಕು ನಾಳೆ, ಮತ್ತು ಮಂಡೇ ಸ್ಕೂಲ್ ಸ್ಟಾರ್ಟ್. ಹಾಗೇನ ಅಕ್ಕಮ್ಮ ಕೂಡ, ಆಕಿನೂ ಕೂಡ ಬೆಳಗಾವಿಗೆ ಹೋಗಬೇಕು, ಅವ್ರದ್ದು ಮಕ್ಕಳದ್ದು ಸ್ಕೂಲೆಲ್ಲ. ಹೀಗಾಗಿ ತೀರ ಕತ್ಲಾದ್ಮೇಲೆ ಒಬ್ಬಕ್ಕೆ ಬೇರೆ ಹೋಗೋದು, ಕತ್ಲಾಗೋದು ಬೇಡ, ಸ್ವಲ್ಪ ಬೆಳಕಿರ್ತಲೇನ ಬೆಳಗಾವಿ ಸೇರ್ಕೊಲಿ, ಮನೆ ಸೇರ್ಕೊಲಿ ಅನ್ನೋದು ನಮ್ದೆಲ್ಲರದು ಆಗಿತ್ತು. ನೋಡಿರಿ, ನಮ್ಮದೆಲ್ಲ ಊಟ ಆದ ನಂತರ ಮತ್ತು ಉಳ್ದಂತೆ ಎಲ್ಲರೂ ಯಾರ್ಯಾರು ಇದ್ರಲ್ಲ, ಅವ್ರ ನೇಬರ್ಸ್ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅಡುಗೆ ಭಟ್ರು ಹೊರಗೆ ಹೋಗಿದ್ರು, ಅವರು ಬಂದರು. ಸೊ ಎಲ್ಲರೂ ಸೇರಿ ಅವರು ಕೂಡ ಊಟ ಮಾಡ್ತಾ ಇದ್ದಾರೆ. ಹೇಳ್ದ ಹಾಗೆ ಶೀರಾ, ವೆಜಿಟೇಬಲ್ ಪಲಾವು ಮತ್ತು ರಾಯ್ತ ಸಖತ್ತಾಗಿ ಆಗಿತ್ತು. ಮಸ್ತಾಗಿ ಊಟ ಎಲ್ಲರದು ಆಯ್ತಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಇದಾದ ನಂತರನ ಎಲ್ಲರೂ ಕೂಡ ಅವ್ರವ್ರ ಊರಿಗೆ ಹೋಗೋದಂತೇಳಿ ನಾವು ಕೂಡ ಇನ್ನೇನು ಮನೆಗೆ ಹೋಗಬೇಕು. ಇವರೆಲ್ಲರೂ ಅಂದರೆ ಡೈರೆಕ್ಟಾಗಿ ಹೊಸ ಬಸ್ ಸ್ಟ್ಯಾಂಡ್, ಧಾರವಾಡ ಹೊಸ ಬಸ್ ಸ್ಟ್ಯಾಂಡಿಗೆ ಹೋದರೆ ನರ್ಗುಂದಕ್ಕೆ ಹೋಗೋರಿಗೆ ಅನುಕೂಲ ಆಗ್ತೈತಿ, ಬೆಳಗಾವಿಗೆ ಹೋಗೋರ್ಗು ಅನುಕೂಲ ಆಗ್ತೈತಿ ಅಂಥೇಳಿ ಅದನ್ನೇ ಮಾತಾಡ್ತಾ ಇದ್ವಿ ನಾವು. ಇಲ್ಲ ಅಂದರೆ ಯಾಕಂದರೆ CBT ಕೆಲಸ ಒಂದು ನಡೆದೈತಿ ನಮ್ಮ ಸಿಟಿ ಬಸ್ ಸ್ಟ್ಯಾಂಡದ್ದು ಧಾರವಾಡದಲ್ಲಿ. ಹೀಗಾಗಿ ಬಸ್ ಒಂದೇ ಕಡೆ ಅಂತ ಅಂದರೆ CBTಯಲ್ಲಂತೂ ಸ್ಟಾಪ್ ಆಗಂಗಿಲ್ಲ, ಬೇರೆ ಬೇರೆ ಕಡೆ ಎಲ್ಲ ಸ್ಟಾಪ್ ಆಗಕತ್ತಾವು. ಹೀಗಾಗಿ ಸಮಸ್ಯೆ ಆಗಬಾರ್ದಲ್ಲ, ಹೊಸ ಬಸ್ ಸ್ಟ್ಯಾಂಡಿಗೆ ಮತ್ತೆ ಬಸ್ ಸಿಗೋದನ್ನು ತೊಂದರೆ ಆಕೈತಿ, ಬೇಡ ಬೇಡ ಆಟೋ ತೊಗೊಂಡು ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಡ್ರಿ ಅಂತ ಹೇಳ್ತಾ ಇದ್ವಿ ನೋಡ್ರಿ ಸ್ನೇಹಿತರೆ.
ಅನುಜಿ, ಅನುಜಿ.
ನಿನ್ನೆ ಯಾಕೆ ಬಂದಿದ್ರೆ ಅಲ್ಲೇ ವಸ್ತಿ ಇತ್ತು ನಮ್ಮದು.
ನಾನು ಅದಂದೆ
ಮಕ್ಕೊಂಡಿದ್ಲಕ್ಕೆ ನಾವು ಅಲ್ಲಿ ಹೋಗೋ ಮುಂದೆ ಇನ್ನು ಎಬಿಸಿ ಏನು ಹೋಗೋದಂತೇಳಿ ಹಂಗೆ ಬಂದ್ಬಿಟ್ವಿ ನಾವು.
ಅಂಟಿನ ಉಂಡಿದೆಲ್ಲ ಜೋಡಣಿ ತರಿಸ್ಬಿಟ್ಟು ಒಂದಿನ ಬಂದು ಕಟ್ಟಿಕೊಟ್ಟು ಅಕ್ಕ ತೋರಿಸ್ಕೊಡ್ಬೇಕು.
ಅಷ್ಟು ಮಾಡ್ಬಿಡು,
ನಾನು ಅತ್ತಿನ ಭೇಟಿಯಾಗಿಲ್ಲ ಭಾಳ ದಿವಸ ಆತ.
ನಾಳೆ ಬಂದ್ಬಿಡು ಅಂತೇನೆ ನಾವು.
ನಾಳೆ ಬಂದ್ಬಿಡು.
ಈಗ 4 ಗಂಟೆಗೆ ನರ್ಗುಂದ ಐತೆ ಈಗ ನಿಮ್ಗೆ.
ಅದ ಐತಲ್ಲ, 4:30ಗೆ ಐತಿ, ಅಲ್ಲೇ ಹೋಗೋಣ ಬರ್ರಿ.
ಮತ್ತೆ ಮತ್ತೆ
ಸುಮ್ಮ ಅಲ್ಲ, ಎಲ್ಲಾರು ಕೂಡಿ ಸುಮ್ಮ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಿ ಅತ್ತ
ಆ ಹುಡುಗ ಊಟ ಕೇಕ್ ತಿನ್ನಲ್ಲ.
ಬರಲ್ಲ.
ಹೊಸ ಬಸ್ ಸ್ಟ್ಯಾಂಡ್ ಅಂದ್ರು ಇಲ್ಲಿಂದ ಡೈರೆಕ್ಟ್ ಬಿಡೋದಿಲ್ಲ ಅವರು, ಶಿವ ಸರ್ಕಲ್ ಮಟಾನ ಆಟೋದಾರ.
ಹಾಂ, ಯಾರು? ಹಾಂ, ಸೊ ಫೈನಲ್ ಆಗಿ ಇವರೆಲ್ಲರೂ ಆಟೋ ಮಾಡ್ಕೊಂಡು ಹೋಗೋದು ಡಿಸೈಡ್ ಆಯಿತು ಸ್ನೇಹಿತರೆ. ಎಲ್ಲರನ್ನೂ ನಾವು ಹೋಗಿ ಡ್ರಾಪ್ ಮಾಡ್ಬೇಕಂದ್ರೆ ಕಾರಲ್ಲಿ ಇಷ್ಟು ಜನ ಹಿಡಿಯೋದಿಲ್ಲ, ಅದಕ್ಕೋಸ್ಕರ ಅವರಿಗೆ ಎಲ್ಲರಿಗೆ ಆಟೋನ ಸಫಿಷಿಯೆಂಟ್ ಅನಿಸ್ತೈತೆ ಅಂತ ಹೇಳಿ ಎಲ್ಲರೂ ಈಗ ಆಟೋನ ತೊಗೊಳೋರಿದ್ದಾರೆ. ನಾವು ಹೋಗ್ತಾ ಇದ್ವಿ. ನಾನು ಮನೆಯಿಂದ ಅಂದರೆ ಹಿಂದಿನ ದಿವ್ಸ ಮಾಮ ಬಂದಾಗ ಏನು ಮಾಡಿದೆ ಅಂದ್ರೆ ಫ್ರೆಶ್ ಆಗಿ ಅಂಟಿನ ಉಂಡೆ ಕಟ್ತಾ ಇದ್ದೆ. ಸೊ ಮತ್ತು ಬೇಸನ್ ಉಂಡೆನೂ ಮಾಡಿದ್ದೆ. ನಮ್ಮ ಮಾಮಾಗ ಬೇಸನ್ ಉಂಡೆ ಅಂದ್ರೆ ಭಾಳ ಇಷ್ಟ. ಸೊ ಅದನ್ನೆಲ್ಲ ನಾನು ತೊಗೊಂಡು ಬಂದಿದ್ದೆ, ಯಾಕಂದ್ರೆ ಅಂಟಿನ ಉಂಡೆ ಇನ್ನೂ ಕಂಪ್ಲೀಟ್ ಆಗಿದ್ದಿಲ್ಲ ಅವ್ರು ಬಂದಾಗ. ಬೇಡ ಬಿಡು ನಾನು ನೆಕ್ಸ್ಟ್ ತೊಗೊಂಡು ಬರ್ತೀನಿ ಅಂದಿದ್ದೆ. ಸೊ ಚಕ್ಕಲಿ, ನಿಪ್ಪಟ್ಟು ಸ್ವಲ್ಪ ಮಕ್ಕಳಿಗೆ, ಅವರಂತೂ ಸ್ವೀಟ್ ಅಷ್ಟೊಂದು ತಿನ್ನಂಗಿಲ್ಲ. ಮತ್ತೊಂದಿಷ್ಟು ಬೇಸನ್ ಲಾಡು, ಒಂದಿಷ್ಟು ಅಂಟಿನ ಉಂಡೆ ತೊಗೊಂಡು ಬಂದಿದ್ದೆ. ಯಾಕಂದರೆ ಪಂಚಮಿ ಟೈಮಲ್ಲಿ ಎಲ್ಲರಿಗೂ ಕೊಟ್ಟಿದ್ದೆ, ಟೇಸ್ಟ್ ನೋಡಿದ್ರು. ನರ್ಗುಂದಕ್ಕೆ ಹೋಗೋಕ್ಕಾಗಿದ್ದಿಲ್ಲ ಕೊಡಲಿಕ್ಕೆ, ಮತ್ತು ಈಗೂ ಅವರಾಗಲೇ ಬಂದಿದ್ರಲ್ಲ, ಸೊ ಸ್ವಲ್ಪ ಟೇಸ್ಟ್ ನೋಡಲಿ ಅಂತ ಸ್ವಲ್ಪ ಸ್ವಲ್ಪ ತಂದು ಕೊಟ್ಟೆ. ಬಟ್ ಮಾಮ ಹೇಳ್ತಾಯಿದ್ರು ಕಟ್ಟಿಸ್ಬೇಕು ಅಂಟಿನ ಉಂಡೆನ, ನಿಮ್ಮ ಅಕ್ಕಾಗ ಸ್ವಲ್ಪ ಹೇಳ್ಕೊಡು ಅಂತ. ಅದಕ್ಕೆ ನಾನು ಹೇಳಿದೆ, ಇಲ್ಲ ಹೇಳಿದ್ರೆ ಗೊತ್ತಾಗಲ್ಲ, ನೀ ಎಲ್ಲ ತಂದಿಟ್ಬಿಡು, ಒಂದು ದಿವ್ಸ ನಾನೇ ಬರ್ತೀನಿ, ಅಕ್ಕಾಗ ತೋರಿಸ್ದಂಗೂ ಆಯಿತು, ಅತ್ತಿನ ಭೇಟಿ ಆದಂಗೂ ಆಯಿತು, ಕಟ್ಟಿಕೊಟ್ಟು ಬರ್ತೀನಿ ಅಂತ ಹೇಳೀನಿ. ಸೊ ಒಂದಿನ ನರಗುಂದಕ್ಕೆ ಹೋಗೋಣಂತ ಸ್ನೇಹಿತರೆ. ಭಾಳ ದಿವಸ ಆತ ನರಗುಂದಕ್ಕೂ ಹೋಗಿಲ್ಲ, ಅತ್ತಿನೂ ಭೇಟಿನ ಆಗಿಲ್ಲ. ಅವ್ರನ್ನೂ ಸ್ವಲ್ಪ ಮಾತಾಡ್ಸ್ಕೊಂಡು ಭೇಟಿ ಆದಂಗೂ ಆಯಿತು. ಸೊ ಅಂಟಿನ ಉಂಡೆ ಕಟ್ಟಿಕೊಟ್ಟು ಅಕ್ಕಗೆ ತೋರಿಸ್ದಂಗೂ ಆಯಿತು. ಒಂದು ದಿವ್ಸ ಹೋಗಿ ಬರೋಣಂತ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಂತ ನಾನು. ಸೊ ಈಗಂತೂ ಎಲ್ಲರೂ ಹೊರಡ್ತಾ ಇದ್ವಿ ನೋಡ್ರಿ. ಇವರಂತೂ ಎಲ್ಲರೂ ಈಗ ಹೊಸ ಬಸ್ ಸ್ಟ್ಯಾಂಡಿಗೆ ಆಟೋದಾಗ ಹೋಗೋರಿದ್ದಾರೆ. ನಾವೆಲ್ಲರೂ ಅವರಿಗೆ ಡ್ರಾಪ್ ಮಾಡ್ಬೇಕಂದ್ರೆ ಕಾರಲ್ಲೇ ಇಷ್ಟರು ಸಾಲಂಗಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಆಟೋ ಕಳ್ಸಕತ್ತೀವಿ ಹೊಸ ಬಸ್ ಸ್ಟ್ಯಾಂಡಿಗೆ. ನಾವು ನಮ್ಮ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹೆಂಗೆ ಅನ್ನಿಸ್ತು ಇವತ್ತಿನ ಈ ವ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ, ಹಾಗೆ ಶೇರ್ ಮಾಡಿರಿ ಎಲ್ಲರೊಂದಿಗೆ, ಕಮೆಂಟ್ ಕೂಡ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸ್ರಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬಂದು ತಲುಪ್ತೈತೆ ಸ್ನೇಹಿತರೆ. ಮತ್ತು ನನ್ನ ಫ್ಯಾಮ್ಲಿ ವ್ಲಾಗ್ಸ್, ಫಂಕ್ಷನ್ ವ್ಲಾಗ್ಸ್, ನನ್ನ ಡೈಲಿ ರೂಟೀನ್ ಎಲ್ಲನೂ ಕೂಡ ನೀವು ನೋಡಬಹುದು. ಹಾಗೆಯೇ ನನ್ನ ಒಂದು ಬಿಸ್ನೆಸ್ಸಿಗೆ ಅಂದ್ರೆ ಅಂಟಿನ ಉಂಡೆ, ಬೇಸನ್ ಉಂಡೆ, ಚಕ್ಲಿ, ನಿಪ್ಪಟ್ಟು, ಅವಲಕ್ಕಿ ಎಲ್ಲ ಥರದ ಚಟ್ನಿ ಪುಡಿಗಳ ಒಂದು ಬಿಸ್ನೆಸ್ಸನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಹೋಮ್ ಮೇಡ್ ಹೆಲ್ದಿಯಾಗಿ, ಹೈಜಿನಿಕ್ಕಾಗಿ, ಟೇಸ್ಟಿಯಾಗಿ ಮಾಡಿ, ಫ್ರೆಶ್ಶಾಗಿ ಮಾಡಿ ಕಳಿಸ್ಕೊಡ್ತೀನಿ. ಆರ್ಡ್ರ್ ಕೂಡ ಮಾಡಿ ಈ ಮುಖಾಂತರ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.